ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೋಬೋದಾ?
ನಮಸ್ಕಾರ. ಜಗನ್ನಾಥ್ ಸಿ ಎಂ, ಚಿಕ್ತಾರಹಳ್ಳಿ, ಆನೆಗೊಳ ಗ್ರಾಮ ಪಂಚಾಯತಿ, ಕಿಕ್ಕೇರಿ ಹೋಬಳಿ, ಕೆ ಆರ್ ಪೇಟೆ.
ಹೇಳ್ತೀನಿ.
ಕೇಳಿ, ಶುಂಠಿಲಿ ಸಾಮಾನ್ಯ ದುಡ್ಡು ಮಾಡೋದಕ್ಕಿಂತ ದುಡ್ಡು ಕಳ್ಕೊಳ್ಳೋದೇ ಜಾಸ್ತಿ. ಯಾಕೆಂದ್ರೆ ಸರಿಯಾದ ಮಾರ್ಕೆಟಿಂಗ್ ಇಲ್ಲ ಇದಕ್ಕೆ. ಇವತ್ತು ಇದ್ರ ಬೆಲೆ ನಮಗೆ ಸರಿಯಾಗಿ ಗೊತ್ತಿಲ್ಲ. ಯಾರೋ ಮಧ್ಯೆ ದಳ್ಳಾಳಿ ಒಬ್ಬ ಬರ್ತಾನೆ, ಅವ್ನು ಹೇಳಿದ ರೇಟಿಗೆ ನಾವು ಶುಂಠಿ ಕೊಡ್ತೀವಿ. ಈಗ ಬಿತ್ತನೆ ಮಾಡ್ತೀವಿ, ಆರು ತಿಂಗಳಿಗೆ ಮಾರಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದು ಅವ್ರು ಮಾಡೋದು. ನಾವೇನು ಮಾಡ್ತೀವಿ, ಒಂದು ವರ್ಷದ ತನಕ ಕಾಯ್ತೀವಿ, ರೇಟ್ ಅಪ್ ಆಗುತ್ತೆ ಅಪ್ ಆಗುತ್ತೆ, ಬಕ್ರೀದ್ದು ರಂಜಾನು ಈ ಥರ ಎಲ್ಲ ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ ಇದು ಇಲ್ಲಿಗಿಂತ ಜಾಸ್ತಿ ಔಟ್ ಆಫ್ ಕಂಟ್ರಿಗಳಿಗೆ ಹೋಗುತ್ತೆ.
ಕಾಯ್ತೀವಿ.
ಹಂಗಾಗಿ ಇದಕ್ಕೆ ಬೇಡಿಕೆನೂ ತುಂಬ ಇದೆ. ನಾವೇನು ಮಾಡ್ತೀವಿ, ವರ್ಷ ಒಂದೂವರೆ ವರ್ಷದ ತನಕ ನಮ್ಮ ಭೂಮಿಲಿ ಇಟ್ಟು ಮಾರ್ತೀವಿ. ರೇಟ್ ಸಿಕ್ಕಂಗೆ ನಾವು ಮಾರ್ತೀವಿ.
ಎಲ್ಲ
ಮಾರ್ತವ್ರೆ ಅಂದ್ರೆ ನಾವು ಮಾರಲ್ಲ, ನಾವು ಊರಲ್ಲಿ ಎಲ್ಲರಿಂದ ಕೊನೆಯಲ್ಲೇ ಮಾರೋದು. ಆ ಥರ ಮಾಡೋದ್ರಿಂದ ನಮಗೆ ಒಳ್ಳೆ ವರಮಾನ ಸಿಕ್ಕಿದೆ. ಶುಂಠಿ ಈಗ ನಾವು ಶುಂಠಿ ಹಾಕ್ಬೇಕು ಅಂದ್ರೆ ಒಂದು ಒಳ್ಳೆ ನೆಲನ ಆಯ್ಕೆ ಮಾಡ್ಕೊತೀವಿ. ಈ ಶುಂಠಿ ಭೂಮಿ ಯಾವ ಥರ ಇರಬೇಕು ಅಂದರೆ ಕೆಂಪು ಇರಬೇಕು ಅಥವಾ ಕಪ್ಪು ಎರೆ ಭೂಮಿ ಇರಬೇಕು. ಕೆಂಪು ಭೂಮಿ ವಿತ್ ನೊರ್ಜು ಗ್ರಾವಲ್ ಅಂತಾರೆ ಗೊತ್ತಾ, ನೊರ್ಜು ಭೂಮಿ ಆಗಬೇಕು.
ಸ್ವಲ್ಪ
ಹಸಿ ಗೊಬ್ಬರ ಮಾಡ್ಕೊತೀವಿ ಅಂದರೆ ಈ ಡಲಾಂಜ, ಅಪ್ಸಣ್ಬು, ಹುಳ್ಳಿ, ಅಬ್ದಣ್ಣಿ ಇಂಥ ಬೆಳೆಗಳೆಲ್ಲ, ಇಂಥ ಹಸಿರು ಪದಾರ್ಥದ ಬೆಳೆಗಳನ್ನ ಭೂಮಿಗೆ ಶುಂಠಿ ಹಾಕೋಕ್ಕಿಂತ ಒಂದು ಮೂರು ತಿಂಗಳು ಆರು ತಿಂಗಳು ಮುಂಚೆನೆ ತಳ್ಳಿಬಿಟ್ಟು ಅದನ್ನ ಹಸಿ ಗೊಬ್ಬರ ಮಾಡ್ಕೊ ರೋಟ್ ಹೊಡೆದ್ಬಿಟ್ಟು ಆಮೇಲೆ ನಮ್ಮ ಕಾಯಿ ಮಣ್ಣು, ಭೂಮಿಲಿ ಕಾಯಿ ಮಣ್ಣು ಇರ್ತದಲ್ಲ, ಅದ ಮೇಕ್ ಬಿಸಿಲಲ್ಲಿ ಕಾಯ್ಬೇಕದು.
ಕತ್ತೀವಿ.
ಆಳವಾಗಿ ಎಮ್ ಡಿ ಫೋರ್ ನೇಗ್ಲಲ್ಲಿ ಬಗದ್ಬಿಟ್ಟು ಅದನ್ನ ನಮ್ಮ ಮೇಲ್ಗಡೆ ಮೆಕ್ಲು ಫಲವತ್ತತೆ ಮಣ್ಣು ಕೆಳಗೆ ಹೋಗುತ್ತೆ, ನಮ್ಮ ಭೂಮಿ ಒಳಗಿರೋ ಕಾಯಿ ಮಣ್ಣು ಮೇಲ್ ಬರುತ್ತೆ.
ಒಂದು
ತಿಂಗಳು ಎರಡು ತಿಂಗಳು ಚೆನ್ನಾಗಿ ಉಕ್ಕೆ ಬೇಸಾಯ ಮಾಡಬೇಕು. ಒಂದ್ ಎರಡು ಮೂರು ಉಕ್ಕೆ, ಒಂದು ಐದಾರು ಉಕ್ಕೆನ ಹೊಡಿಬೇಕು. ಆನಂತರ ದನದ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇವೆಲ್ಲಾನು ನಮ್ಮ ಜಮೀನಿಗೆ ಹೊಡೆದಷ್ಟು ಒಳ್ಳೆ ಇಳುವರಿ ಬರ್ತದೆ ಈ ಭೂಮಿ. ಇದಕ್ಕಿಂತ ಮುಂಚೆ ಬಿತ್ತನೆ ಸೆಲೆಕ್ಟ್ ಮಾಡ್ಕೋಬೇಕು, ಒಳ್ಳೆ ಬಿತ್ತನೆ ತಗೋಬೇಕು. ಹೋದ ವರ್ಷ ಎರಡೂವರೆ ಎಕರೆಗೆ ಹಾಕಿದ್ದೆ, ನನಗೊಂದು ಆರು ಲಕ್ಷ ಖರ್ಚು ಮಾಡಿದ್ದು. ಮ್ಯಾಕ್ಸಿಮಮ್ ಒಂದು ಒಂದು ನಲವತ್ತೈದರಿಂದ ಐವತ್ತು ಲಕ್ಷ ನಮ್ಗೆ ಸಿಕ್ಕಿದೆ ಪ್ರಾಫಿಟ್.
ಎರಡು ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಕಿಕ್ಕೇರಿ ಹೋಬಳಿ ಆನ್ಗೊಳ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಚಿಕ್ತಾರಹಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಜಗನ್ನಾಥ್ ಅನ್ನೋರ್ನ ಇವತ್ತು ನಾವು ಆ, ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಇವರು ಕೇವಲ ಆರು ಲಕ್ಷ ಖರ್ಚು ಮಾಡಿ ಸುಮಾರು ಐವತ್ತು ಲಕ್ಷ ರೂಪಾಯಿ ಆದಾಯನ ಶುಂಠಿ ಬೆಳೆಯಿಂದ ತಗೊಂಡಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಇವರು ಸಕ್ರಿಯವಾಗಿ ಶುಂಠಿ ಬೆಳೆಯನ್ನ ಮಾಡ್ತಾ ಇದ್ದಾರೆ. ಅವರ ಮೂಲಕನೇ ನಾವು ಈ ಒಂದು ವಿಶೇಷವಾದ ಶುಂಠಿನ ಹೇಗೆ ಬೆಳೆದ್ರು, ಹೇಗೆ ಅದರಿಂದ ವರಮಾನ ಪಡ್ಕೊಂಡ್ರು ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೋಬೋದಾ?
ನಮಸ್ಕಾರ ಸರ್. ಹ್ಞೂ ಜಗನ್ನಾಥ್ ಸಿ ಎಂ, ಚಿಕ್ತಾರಹಳ್ಳಿ, ಆನೆಗೊಳ ಗ್ರಾಮ ಪಂಚಾಯತಿ, ಕಿಕ್ಕೇರಿ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಸರ್, ಸುಮಾರು ಜನ ಆ, ಶುಂಠಿ ಬೆಳೆದು ಕೈ ಸುಟ್ಕೊಂಡವರೇ ಜಾಸ್ತಿ.
ಹ್ಞೂ
ನಾನು ಕೇಳಿದ ಮಟ್ಟಿಗೆ ನಾವು ಇಷ್ಟು ಎಕರೆಯಲ್ಲಿ ಶುಂಠಿ ಬೆಳೆದ್ವಿ, ನಮಗೆ ಅದರಲ್ಲಿ ಏನು ಸರಿಗ ಆಗ್ಲಿಲ್ಲ. ನನಗೆ ಗೊತ್ತಿರೋಂಗೆ ನನ್ನ ಸ್ನೇಹಿತರುಗಳೇ ತುಂಬಾ ಜನ ಶುಂಠಿ ಬೆಳೆದು ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದುಂಟು. ಆದ್ರೆ ನೀವು ಹತ್ತು ವರ್ಷಗಳಿಂದ ಸಕ್ರಿಯವಾಗಿ ಶುಂಠಿ ಬೆಳೀತಾ ಇದ್ದೀರಾ. ಕಳೆದ ವರ್ಷ ತುಂಬಾ ದೊಡ್ಡ ಮಟ್ಟದಲ್ಲಿ ಲಾಭನೂ ತಗೊಂಡಿದ್ದೀರಾ. ಇದು ಹೇಗ್ ಸಾಧ್ಯ ಆಯ್ತು, ಅದನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಹೇಳ್ತೀನಿ ಕೇಳಿ. ಶುಂಠಿಲಿ ಸಾಮಾನ್ಯ ದುಡ್ಡು ಮಾಡೋದಕ್ಕಿಂತ ದುಡ್ಡು ಕಳ್ಕೊಳ್ಳೋದೇ ಜಾಸ್ತಿ, ದುಡ್ಡು ಮಾಡೋದಕ್ಕಿಂತ ದುಡ್ಡು ಕಳ್ಕೊಳ್ಳೋದೇ ಜಾಸ್ತಿ. ಯಾಕೆ ಅಂದರೆ ಸರಿಯಾದ ಮಾರ್ಕೆಟಿಂಗ್ ಇಲ್ಲ ಇದಕ್ಕೆ. ಇವತ್ತು ಇದ್ರ ಬೆಲೆ ನಮಗೆ ಸರಿಯಾಗಿ ಗೊತ್ತಿಲ್ಲ. ಯಾರೋ ಮಧ್ಯೆ ದಳ್ಳಾಳಿ ಒಬ್ಬ ಬರ್ತಾನೆ, ಅವ್ನು ಹೇಳಿದ ರೇಟಿಗೆ ನಾವು ಶುಂಠಿ ಕೊಡ್ತೀವಿ. ಈಗ ಏನಾಯ್ತದೆ ಅಂದರೆ ನಮ್ಮ ಜನ ಈಗ ಬಿತ್ತನೆ ಮಾಡ್ತೀವಿ, ಆರು ತಿಂಗಳಿಗೆ ಮಾರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಅವ್ರು ಮಾಡೋದು ದೊಡ್ಡ ತಪ್ಪು. ನಾವೇನು ಮಾಡ್ತೀವಿ, ಒಂದು ವರ್ಷದ ತನಕ ಕಾಯ್ತೀವಿ, ರೇಟ್ ಅಪ್ಪಾಗುತ್ತೆ ಅಪ್ಪಾಗುತ್ತೆ, ಬಕ್ರೀದ್ದು ರಂಜಾನು ಈ ಥರ ಎಲ್ಲ ಕಾಯ್ತೀವಿ. ಇದು ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ ಇದು ಇಲ್ಲಿಗಿಂತ ಜಾಸ್ತಿ ಔಟ್ ಆಫ್ ಕಂಟ್ರಿಗಳಿಗೆ ಹೋಗುತ್ತೆ, ಔಟ್ ಆಫ್ ಕಂಟ್ರಿಗಳಿಗೆ ಹೋಗುತ್ತೆ. ಹಾಗಾಗಿ ಇದಕ್ಕೆ ಬೇಡಿಕೆನೂ ತುಂಬ ಇದೆ. ನಾವೇನು ಮಾಡ್ತೀವಿ, ವರ್ಷ ಒಂದೂವರೆ ವರ್ಷದ ತನಕನೂ ನಮ್ಮ ಭೂಮಿಲಿ ಇಟ್ಟು ಮಾರ್ತೀವಿ. ರೇಟ್ ಸಿಕ್ಕಂಗೆ ನಾವು ಮಾರ್ತೀವಿ. ಸುಮ್ಮ ಸುಮ್ಮನೆ ಪದೇ ಪದೇ ಈಗ ಇವಾಗ ಎಲ್ಲ ಮಾರ್ತವ್ರೆ ಅಂದ್ರೆ ನಾವು ಮಾರಲ್ಲ, ನಾವು ಊರಲ್ಲಿ ಎಲ್ಲರಿಂದ ಕೊನೆಯಲ್ಲೇ ಮಾರೋದು. ಆ ಥರ ಮಾಡೋದ್ರಿಂದ ನಮಗೆ ಒಳ್ಳೆ ವರಮಾನ ಸಿಕ್ಕಿದೆ ಶುಂಠಿಲಿ.
ಅದೇ ನೀವು ಹೇಳೋದು, ಇದು ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ ಇದಕ್ಕೆ ಔಷಧೀಯ ಗುಣಗಳು ಹೆಚ್ಚಿಗೆ ಇರೋದ್ರಿಂದ ಇದು ಬೇರೆ ದೇಶಗಳಿಗೆಲ್ಲ ಇದು ಇಲ್ಲಿಂದ ಹೋಗೋದ್ರಿಂದ ಸಮಯವನ್ನ ಕಾದು ಆ, ಸರಿಯಾದ ಸಮಯಕ್ಕೆ ಮಾರೋದ್ರಿಂದ ಲಾಭ ಸಿಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಓಕೆ, ಹಾಗೆ ಈಗ ಇದಕ್ಕೆ ವಿಶೇಷವಾಗಿ ಭೂಮಿಗೆ ನೀವು ಯಾವ ರೀತಿ ಆರೈಕೆ ಮಾಡಿ ಬೆಳೆ ಬೆಳಿತೀರಾ, ಅದ್ರಲ್ಲಿ ಏನಾದ್ರು ಹೇಳ್ಬೋದಾ?
ಈಗ ನಾವು ಶುಂಠಿ ಹಾಕ್ಬೇಕು ಅಂದ್ರೆ ಒಂದು ಒಳ್ಳೆ ನೆಲನ ಆಯ್ಕೆ ಮಾಡ್ಕೊತೀವಿ. ಈ ಶುಂಠಿ ಭೂಮಿ ಯಾವ ಥರ ಇರಬೇಕು ಅಂದರೆ ಕೆಂಪು ಇರಬೇಕು ಅಥವಾ ಕಪ್ಪು ಎರೆ ಭೂಮಿ ಇರಬೇಕು. ಕೆಂಪು ಭೂಮಿ ವಿತ್ ನೊರ್ಜು ಗ್ರಾವಲ್ ಅಂತಾರೆ ಗೊತ್ತಾ, ನೊರ್ಜು ಭೂಮಿ ಆಗಬೇಕು. ಹಂಗಾಗಿ ಒಳ್ಳೆ ಭೂಮಿ ಆಯ್ಕೆ ಮಾಡ್ಕೊತೀವಿ. ಒಂದು ಸ್ವಲ್ಪ ಹಸಿ ಗೊಬ್ಬರ ಮಾಡ್ಕೊತೀವಿ. ಅಂದರೆ ಈ ಡಲಾಂಜ, ಅಪ್ಸಣ್ಬು, ಹುಳ್ಳಿ, ಅಬ್ದಣ್ಣಿ ಇಂಥ ಬೆಳೆಗಳೆಲ್ಲ, ಇಂಥ ಹಸಿರು ಪದಾರ್ಥದ ಬೆಳೆಗಳನ್ನ ಭೂಮಿಗೆ ಶುಂಠಿ ಹಾಕೋಕ್ಕಿಂತ ಒಂದು ಮೂರು ತಿಂಗಳು ಆರು ತಿಂಗಳು ಮುಂಚೆನೇ ತಳ್ಳಿಬಿಟ್ಟು ಅದನ್ನ ಹಸಿ ಗೊಬ್ಬರ ಮಾಡ್ಕೊತೀವಿ. ಅದಾದ ನಂತರ ಇನ್ನು ರೋಟ್ ಹೊಡೆದ್ಬಿಟ್ಟು ಆಮೇಲೆ ನಮ್ಮ ಕಾಯಿ ಮಣ್ಣು, ಭೂಮಿಲಿ ಕಾಯಿ ಮಣ್ಣು ಇರ್ತದಲ್ಲ, ಅದನ್ನ ಮೇಕ್ ಬಿಸಿಲಲ್ಲಿ ಕಾಯ್ಬೇಕದು. ಆಳವಾಗಿ ಎಮ್ ಡಿ ಫೋರ್ ನೇಗಿಲಲ್ಲಿ ಬಗದ್ಬಿಟ್ಟು ಅದನ್ನು ನಮ್ಮ ಮೇಲ್ಗಡೆ ಮೆಕ್ಲು ಫಲವತ್ತತೆ ಮಣ್ಣು ಕೆಳಗೆ ಹೋಗುತ್ತೆ, ನಮ್ಮ ಭೂಮಿ ಒಳಗಿರೋ ಕಾಯಿ ಮಣ್ಣು ಮೇಲ್ ಬರುತ್ತೆ. ಆಮೇಲೆ ಒಂದು ಒಂದು ತಿಂಗಳು ಎರಡು ತಿಂಗಳು ಚೆನ್ನಾಗಿ ಉಕ್ಕೆ ಬೇಸಾಯ ಮಾಡಬೇಕು. ಒಂದು ಎರಡು ಮೂರು ಉಕ್ಕೆ, ಒಂದು ಐದಾರು ಉಕ್ಕೆನ ಹೊಡಿಬೇಕು. ಆ ನಂತರ ದನದ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಈ ಜಿಂಕು ನ್ಯೂಟ್ರಿಯೆಂಟ್ಸ್ ಎಲ್ಲ ಇದ್ರಲ್ಲಿ ಇರ್ತದೆ, ಹಸಿ ಗೊಬ್ಬರದಲ್ಲಿ ಇರ್ತದೆ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇವೆಲ್ಲನೂ ನಮ್ಮ ಜಮೀನಿಗೆ ಹೊಡೆದಷ್ಟು ಒಳ್ಳೆ ನಮಗೆ ಫಲವತ್ತತೆ ಕೊಡ್ತದೆ, ಮತ್ತು ಒಳ್ಳೆ ಈಲ್ಡು ಬರ್ತದೆ, ನಮ್ಮ ಒಳ್ಳೆ ಇಳುವರಿ ಬರ್ತದೆ ಈ ಭೂಮಿಲಿ. ಹಂಗಾಗಿ ಈ ಥರ ಎಲ್ಲ ಮಾಡ್ತೀವಿ. ಬಿತ್ ಶುಂಠಿ ಹಾಕೋಕ್ಕಿಂತ ಮುಂಚೆ ಬಿತ್ತನೆ ಸೆಲೆಕ್ಟ್ ಮಾಡ್ಕೋಬೇಕು, ಒಳ್ಳೆ ಬಿತ್ತನೆ ತಗೋಬೇಕು. ಸುಮ್ಮನೆ ಕಮ್ಮಿ ಸಿಕ್ತು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಅಂತೆಲ್ಲ ತಗೋತಾರೆ ಜನ. ಇವತ್ತೆಲ್ಲ ಆರು ಸಾವಿರದಿಂದ ಆರೂವರೆ ಸಾವಿರ ಐತೆ ಇವತ್ತು ಈ ಪ್ರೆಸೆಂಟ್ ಶುಂಠಿ ಬೆಲೆ. ನಮ್ಮ ಜನ ಏನು ಮಾಡ್ತಾರೆ,
ಆರೂವರೆ ಸಾವಿರ ಅಂದ್ರೆ ಎಷ್ಟು ಕೆಜಿಗೆ?
ಅರವತ್ತು ಕೆ ಜಿ ಬ್ಯಾಗ್ ಆರು ಸಾವಿರ ಬಿತ್ತನೆ ಬೀಜ.
ಅರವತ್ತು ಕೆಜಿ ಬ್ಯಾಗಿಗೆ ಆರೂವರೆ ಸಾವಿರ ಬಿತ್ತನೆ ಬೀಜ, ಬಿತ್ತನೆ. ಹ್ಮ್ ಸರಿ,
ಮಾಮೂಲಿ ಶುಂಠಿ ಐದು ಸಾವಿರದಿಂದ ಐದು ಸಾವಿರದ ನೂರಿದೆ, ಅದು ಅರವತ್ತು ಕೆ ಜಿ.
ಅದು ಅರವತ್ತು ಕೆಜಿ. ಹ್ಮ್
ಬಿತ್ತನೆ ಅಂದರೆ ಸ್ವಲ್ಪ ಟಾಪ್ ಆಗಿರ್ಬೇಕು, ಒಳ್ಳೆ ಅದ್ರಲ್ಲಿ ಏನು ಅಂದರೆ ಈ ರೋಗ ಇವೇನು ಇರಬಾರ್ದು, ಚೆನ್ನಾಗಿರ್ಬೇಕು, ಹಾಕಿದ ಬೆಳೆ ಚೆನ್ನಾಗಿ ಬರಬೇಕು. ಆ ಥರ ಇದ್ರೆ ಮಾತ್ರ ಅದು ಬಿತ್ತನೆ ಶುಂಠಿ ಅಂತ ಹೇಳ್ತಾರೆ. ರೋಗ ನಿರೋಧಕ ಶಕ್ತಿ ಇರಬೇಕು. ಸುಮ್ಮನೆ ಎಂತೆಂಥದ್ದು ತಂದು ಬೆಳೆದ್ರೆ ಅದು ಸಕ್ಸಸ್ ಆಗಲ್ಲ. ಹಂಗಾಗಿ ಆಮೇಲೆ ಹನ್ನೆರಡು ತಿಂಗಳು ಕಂಪ್ಲೀಟ್ ಆಗಿರ್ಬೇಕು ನೆಡೋ ಹೊತ್ತಿಗೆ. ಈಗ ಮಾರ್ಚು ಅಥವಾ ಫೆಬ್ರವರಿ ನೆಟ್ಟರೆ ಓಕೆ, ಏಪ್ರಿಲ್ ಮೇಲೆ ನೆಟ್ಟರೆ ಅದು ಸ್ವಲ್ಪ ಸ್ವಲ್ಪ ಅದಕ್ಕೆ ಶಕ್ತಿ ಇರಲ್ಲ, ಅದು ಬರುತ್ತೆ, ಬೆಳೆ ಬರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡಲ್ಲ ರೈತಂಗೆ. ಆ ಥರ ಅದು ಬೆಳೆ ಒಳ್ಳೆ ಬಿತ್ತನೆ ಆರಿಸ್ಕೋಬೇಕು, ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ. ಸಾಲ ಎಲ್ಲ ಹೊಡೆದು ಕರೆಕ್ಟಾಗಿ ಒಂದು ಶುಂಠಿನ ಕಿತ್ತು ಒಂದು ಒಂದು ತಿಂಗಳೊಳಗಡೆ ನೆಡ್ಬೇಕು. ಒಂದರಿಂದ ಒಂದೂವರೆ ತಿಂಗಳು, ಜಾಸ್ತಿ ಅಂದರೆ ಮ್ಯಾಕ್ಸಿಮಮ್ ಒಂದೂವರೆ ತಿಂಗಳು, ಇಪ್ಪತ್ತು ದಿನ ನೆಡ್ಬೋದು. ಶುಂಠಿನ ಕಿತ್ತು ಅದು ಮುರಿದು ಔಷಧಿಲಿ ನೆನೆಸಿ ಆನಂತರ ಸ್ವಲ್ಪ ಆರಿಸ್ಬೇಕು ನೆರಳಲ್ಲಿ. ಆರಿಸಿ ನಾಟಿ ಮಾಡಿ ಇಮಿಡಿಯೇಟ್ಲಿ ನೀರು ಹೊಡಿಬೇಕು, ತರಗು ಮುಚ್ಚಬೇಕು. ಈ ಸೂರ್ಯನ ಕಿರಣಗಳು ತೀರಾ ಮಣ್ಣಿನ ಮೇಲೆ ಡೈರೆಕ್ಟ್ ಬೀಳಬಾರ್ದು, ಅದು ಸ್ವಲ್ಪ ನೀರ್ ಮೇಲೆ ಬಿದ್ದು, ಅಲ್ಲ ಸಾರಿ, ತ ನೀರು ತರಗ ಮೇಲೆ ಬಿದ್ದು ಆಮೇಲೆ ಭೂಮಿ ಕೊಡ್ಬೇಕದು. ಇಲ್ಲಾಂದ್ರೆ ತರಗು ಈ ಭೂಮಿನೂ ರಫ್ ಆಗುತ್ತೆ. ಅದ್ರ ಹಾಗಾಗಿ ಹೂ ಥರ ಇರ್ಬೇಕು, ಭೂಮಿ ಮೃದುವಾಗಿರ್ಬೇಕು. ಆಗ ಬೇರ್ಗೆಲ್ಲ ಪ್ರೋಟೀನ್ ವಿಟಮಿನ್ ಎಲ್ಲ ಬರೋದಾಗಿ ಚೆನ್ನಾಗಿ ಬರುತ್ತೆ. ಕಬ್ಬಿಣದ ಅಂಶ ಇರುತ್ತೆ, ಐರನ್ ಕಂಟೆಂಟ್ ಇರೋದ್ರಿಂದ ಚೆನ್ನಾಗಿ ಬರುತ್ತೆ ಶುಂಠಿ. ಆನಂತರ ಇಪ್ಪತ್ತು ದಿನಕ್ಕೆ ಕಳೆ ಔಷಧಿ ಹೊಡಿಬೇಕು. ನಂತರ ಒಂದು ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ಸೈಡ್ ಕಟ್ಟಬೇಕು. ಆನಂತರ ಮಂತ್ಲಿ ಮಂತ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ಶುಂಠಿ ಮಣ್ಣು ಗೊಬ್ಬರ ಔಷಧಿ ಮಂತ್ಲಿ ಮಂತ್ಲಿ ಕೊಡಬೇಕು. ಹಂಗಾಗಿ ಶುಂಠಿ ತುಂಬ ಚೆನ್ನಾಗಿ ಬೆಳಿಬೋದು. ಬೆಳಿ ರೈತರು ಒಳ್ಳೆ ಬೀಜ ಮತ್ತು ಒಳ್ಳೆ ಔಷಧಿ, ನಂತರ ಮೇನ್ ಒಳ್ಳೆ ಜಮೀನು ಆಯ್ಕೆ ಮಾಡ್ಕೋಬೇಕು ಸರ್.
ಮಣ್ಣು ಮಣ್ಣಿನ ಆ, ಚೆನ್ನಾಗಿತ್ತು ಅಂದ್ರೆ ಮಣ್ಣು ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್,
ಹಾಗೆ ಆ, ನಿಮ್ಮ ಪ್ರಕಾರ ಒಂದು ಎಕರೆಯಲ್ಲಿ ನೀವು ಶುಂಠಿ ಬೆಳಿತೀರಾ ಅಂದ್ರೆ ಎಷ್ಟು ಖರ್ಚು ಬರ್ಬೋದು?
ಇವತ್ತು ಈಗ ಹೋದ ವರ್ಷ ಅಲ್ಲ, ಹೋದ ವರ್ಷ ಬರೀ ಏಳ್ನೂರು ರೂಪಾಯಿ ಚೀಲ ಶುಂಠಿ ತಂದಿದ್ವಿ ನಾವು. ನಮ್ಮ ಜಮೀನಿಗೆ ಬರೋ ಹೊತ್ಕದು ಒಂದು ಸಾವಿರ ರೂಪಾಯಿ ಆಗಿತ್ತು. ಒಂಬೈನೂರಿಂದ ಮ್ಯಾಕ್ಸಿಮಮ್ ಒಂದು ಸಾವಿರ ಆಗಿತ್ತು. ನಾನು ಮಾರಿದ್ದು ಒಂದು ಹದಿನೈದು ತಿಂಗಳಿಗೆ ಮಾರಿದೆ ಅನ್ಕೊಳ್ಳಿ, ನನಗೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಸಿಕ್ತು. ಅರವತ್ತು ಕೆ ಜಿ ಬ್ಯಾಗೆ ನಾನು ತಂದಿದ್ದಷ್ಟು ಏಳ್ನೂರಿಂದ ಒಂಬೈನೂರು ರೂಪಾಯಿ, ನನಗೆ ಸಿಕ್ಕಿದ್ದು ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಹಂಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಆಗ ಕಮ್ಮಿ ಖರ್ಚು ಕಮ್ಮಿ ಇತ್ತು. ಹೋದ ವರ್ಷ ಎರಡೂವರೆ ಎಕರೆಗೆ ಹಾಕಿದ್ದೆ, ನನಗೊಂದು ಆರು ಲಕ್ಷ ಖರ್ಚು ಮಾಡಿದ್ದು. ಮ್ಯಾಕ್ಸಿಮಮ್ ಒಂದು ಒಂದು ನಲವತ್ತೈದರಿಂದ ಐವತ್ತು ಲಕ್ಷ ನಮ್ಗೆ ಸಿಕ್ಕಿದೆ ಪ್ರಾಫಿಟ್.
ಎರಡೂವರೆ ಎಕರೆಯಲ್ಲಿ ಆರು ಲಕ್ಷ ಖರ್ಚು ಮಾಡಿ ಐವತ್ತು ಲಕ್ಷ ಆದಾಯ ತೆಗ್ದಿದ್ದೀರಾ.
ಒಂದು ತಿಂಗಳು ಕಾದಿದ್ರೆ ಇನ್ನೂ ಒಂದು ಇಪ್ಪತ್ತೈದು ಲಕ್ಷ ಜಾಸ್ತಿ ಸಿಗೋದು. ಹನ್ನೆರಡೂವರೆ ಸಾವಿರನೂ ಆಯ್ತು ರೇಟು. ನಾನು ಒಂದು ವಾರ ಯಾಮಾರ್ಬಿಟ್ಟೆ.
ಹ್ಮ್. ನೋಡಿ, ತುಂಬಾ ಏನು ಲಾ ತರಕಾರಿ ಬೆಳೆಗಳು ಲಾಟ್ರಿ ಅಂದಂಗೆ ಅಂತಾರಲ್ಲ, ಇದು
ಆರಂಭ ವರ್ಷ ಇಲ್ಲಿ ಕೇಳಿ, ಆರಂಭ ವರ್ಷ ವ್ಯಾಪಾರ ನಿಮಿಷ ಅಂತಲ್ಲ ಅದಿದೆ.
ನಿಜ ನಿಜ ನಿಜ. ಅಂದ್ರೆ ನೀವ್ ಹೇಳೋದು ರೈತರು ಸ್ವಲ್ಪ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡೋ ಟೈಮಲ್ಲಿ ನೋಡಿ, ಸಮಯ ಸಂದರ್ಭ ನೋಡಿ ವ್ಯಾಪಾರ ಮಾಡ್ಬೇಕು. ಈಗ ನೀವು ಇನ್ನೊಂದು ವಾರ ಹದಿನೈದು ದಿನ ಕಾದಿದ್ರೆ ನಿಮ್ಗೆ ಇನ್ನೂನು ನೀವ್ ಹೇಳ್ದಂಗೆ ಇನ್ನೊಂದು ಇಪ್ಪತ್ತು ಲಕ್ಷ ಮುಂದಕ್ಕೆ ಹೋಗ್ತಿತ್ತು, ಎಲ್ಲ ಲಾಭ ಅಲ್ವಾ?
ಖಂಡಿತ. ಹಾ, ನಾವು ನಿಜ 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 ನಿಜ.
ನಿಜ.
ಈ ವರ್ಷ ಎಷ್ಟು ಬೇಕು ಅಂದ್ರೆ ಒಂದು ಮಿನಿಮಮ್ ಒಂದು ಆರಿಂದ ಆರೂವರೆ ಸಾವಿರ ಇದೆ. ಒಂದೂವರೆ ಲಕ್ಷ ರೂಪಾಯಿ ಬಿತ್ತನೆಗೆ ಬೇಕು ಇವತ್ತು. ಇವಾಗ ಒಂದು ಎಕರೆ ಶುಂಠಿ ಬೆಳಿತೀನಿ ಅಂದ್ರೆ ಮಿನಿಮಮ್ ಮನೆಯವರೇ ಕಷ್ಟ ಬಿದ್ದು ಬೆಳ್ಕತೀನಿ ಅಥವಾ ಆಳುಗಳ ಕೈ ಕೊಟ್ಟು ಮಾಡಿಸ್ತೀನಿ ಅಂದ್ರೆ ತುಂಬಾ ಜಾಸ್ತಿ ಆಗುತ್ತೆ. ಒಂದು ಆ ಮೂರರಿಂದ ಮೂರುವರೆ ಲಕ್ಷ ಮಿನಿಮಮ್ ಬೇಕು ಒಂದು ಎಕರೆ ಶುಂಠಿ ಬೆಳೆಯಕ್ಕೆ ಎಕರೆಗೆ ಮಿನಿ.
ಎಕರೆಗೆ ಈಗ ಬಿತ್ತನೆಯಿಂದ ಹಿಡಿದು ಎಲ್ಲ ಮಣ್ಣಿನ ಆರೈಕೆ ಮಾಡೋದ್ರಿಂದ ಹಿಡಿದು ಆಮೇಲೆ ಅದಕ್ಕೆ ಹೊಡೆಯೋ ಔಷಧಿ ಔಷಧಿ ಎಲ್ಲ ಅದ್ ಲೆಕ್ಕ ಹಾಕೊಂಡ್ರೆ ಒಂದು ಮೂರುವರೆ ಲಕ್ಷ
ಬಟ್ ಮನೆಯವರೇ ಕೆಲಸ ಮಾಡ್ಕೊಂಡ್ರೆ, ಮನೆಯವರೇ ಮಾಡ್ಕೊಂಡ್ರೆ. ಹಾ, ಇಲ್ಲ ಅಂದ್ರೆ ಒಂದ್ ನಾಲ್ಕು ಲಕ್ಷನೇ ಬೇಕು ಈ ವರ್ಷದ ಪ್ರಕಾರ, ಈ ವರ್ಷದಲ್ಲಿ.
ಪ್ರಕಾರ. ಈ ಹಾಗೆ ಲೆಕ್ಕ ಇಟ್ಕೊಳ್ಳೋಣ, ನಾಲ್ಕು ಲಕ್ಷ ನಾವು ಖರ್ಚು ಮಾಡಿ ಶುಂಠಿ ಬೆಳೆದ್ರೆ ಅಂದಾಜು ಆ ಒಂದ್ ಎಕರೆ ನಾವು ಎಷ್ಟು ಲಾಭ ತಗೋಬಹುದು ಅಥವಾ ಎಷ್ಟು ನಮಗೆ ಆದಾಯ ಸಿಗ್ಬೋದು?
ಹ್ಮ್
ಲಾಭ ಅನ್ನೋದಕ್ಕಿಂತ ಆದಾಯ ಟೋಟಲ್ ಆಗಿ.
ಅದು ರೈಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇವತ್ತು ಇವಾಗ ಆರೂವರೆ ಸಾವಿರ ಇದೆ, ನೆಕ್ಸ್ಟ್ ಇದೇ ತರ ಇರ್ತದೆ ಅಂತ ಹೇಳಕ್ಕಾಗಲ್ವಲ್ಲ.
ಹಾ,
ಇದೆ ಅಲ್ಲಿ ಏನು ಅಂದ್ರೆ ಪ್ರಕೃತಿ ನಿಯಮ.
ಅದೇ. ಹಾ,
ಅತಿಯಾಗಿ ಮಳೆ ಹೋದ್ ಸಲ ತರ ಅತಿಯಾಗಿ ಆಚೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತರ ಅತಿಯಾದ ಮಳೆ ಆಗಿದ್ಕೆ ಒಳ್ಳೆ ಬೆಲೆ ಬಂತು. ಹೋದ್ ಸತಿ ಈಗ ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಅಲ್ಲ ಇಪ್ಪತ್ತ್ ಮೂರನೇ ಸಾಲಲ್ಲಿ ಮಳೆ ಆಗ್ಲಿಲ್ಲ, ಹಂಗಾಗಿ ಈ ತರ ಒಳ್ಳೆ ರೇಟ್ ಬಂತು. ಅತಿಯಾಗಿ ಮಳೆ ಆದ್ರೂ ಕಷ್ಟ ಶುಂಠಿಗೆ, ಅತಿಯಾಗಿ ಮಳೆ ಊದ್ರೂ ಕಷ್ಟ, ಮಳೆ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ನಿಜ ನಿಜ.
ನೋಡಿ, ಇದು ಒಂದ್ ಹತ್ತು ತಿಂಗಳು ಬೆಳೆ, ಹತ್ತು ತಿಂಗಳು ಈಗ ಇದಕ್ಕೆ ಮಾರ್ಚ್ ಒಂದನೇ ತಾರೀಕು ಬಂದ್ರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಈಗ ಬಿತ್ತನೆ ಕೀಳಕ್ ಯೋಗ್ಯವಾಗಿದೆ ಈ ಶುಂಠಿ. ಈ ತರ ಇರುತ್ತೆ ನೋಡಿ ಸರ್ ಶುಂಠಿ. ಇದು ಒಂದು ಬುಡ.
ಸೊ ಇದು ಅರವತ್ತು ಕೆ ಜಿಗೆ ಈಗ ಆರೂವರೆ ಸಾವಿರ ನಡೀತಾ ಇದೆ Present rate.
ಹ್ಮ್ ಪ್ರೆಸೆಂಟ್ ರೇಟ್.
ಇದು ಬಿತ್ತನೆ ಶುಂಠಿ.
ಹ್ಮ್
ಹ್ಮ್.
ನಾವ್ ಎಷ್ಟು ಹಾಕಿರ್ತೀವಿ ಅಂದ್ರೆ ಏನ್ ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು ದಪ್ಪ ಹಾಕಿರ್ತೀವಿ, ಇಷ್ಟು ದಪ್ಪಕ್ಕೆ ಇಷ್ಟು ಇಳುವರಿ ಬಂದಿರ್ತೀವಿ, ಈಲ್ಡ್ ಕೊಡ್ತೀವಿ.
ಹಾ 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 ಕರೆಕ್ಟ್. ಸೊ ನಿಮ್ಮ ಪ್ರಕಾರ ಆ, ಎಷ್ಟು ಆದಷ್ಟು ಬೆಲೆ ಜಾಸ್ತಿ ಸಿಗುತ್ತೆ, ಬೇಗ ಕೀಳೋದ್ರಿಂದ ಅದು ಕಮ್ಮಿ ಬೆಲೆಗೆ ಹೋಗುತ್ತೆ.
ಹ್ಮ್ ಖಂಡಿತ.
ಬಿತ್ತನೆ ಕೊಟ್ರೇನೆ ಬೆಲೆ ಒಳ್ಳೆ ಬೆಲೆ ಸಿಗುತ್ತೆ.
ಆಮೇಲೆ ಇನ್ನೂ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹಾ.
ಈಗ ನಮ್ದು ಇವಾಗ್ಲೂ ಒಂದ ಒಂದೂವರೆ ಎಕರೆ ಶುಂಠಿ ಇದೆ.
ಹಾ.
ಹೋದ್ ಸಲ ಮಳೆ ಉಯ್ದಿರೋ ಕಾರಣ ಸ್ವಲ್ಪ ನಮ್ದು ಚೆನ್ನಾಗ್ ಬರ್ಲಿಲ್ಲ ಈಲ್ಡು.
ಹಾ. ಹಾ.
ಹಂಗಾಗಿ ಈಗ ನಾವು ಕಾಯ್ತೀವಿ. ಇವಾಗ ಈಗ ಎಲ್ಲಾರು ಆರೂವರೆ ಸಾವಿರ ಕೊಟ್ಟು ಬಿತ್ತನೆ ತಗೋತೀವಿ ಅನ್ಕೊಳ್ಳಿ.
ಹಾ.
ಈಗ ಇವಾಗ ಪ್ರೆಸೆಂಟ್ ಈಗ ಈಗ ನಮ್ದಿದ್ರು ನಮ್ದು ಅಷ್ಟು ಚೆನ್ನಾಗಿಲ್ಲ, ಹಂಗಾಗಿ ಬೇರೆ ಕಡೆ ಶುಂಠಿ ತಗೋತೀವಿ, ಬೇರೆ ಕಡೆ ಶುಂಠಿ ತಗೋತೀವಿ.
ಹಾ. ಹಾ. ಹಾ.
ಈಗ ಈಗ ನಾವು ಆರೂವರೆ ಸಾವಿರ ತಗೋತೀನಿ. ಈಗ ಒಂದ್ ಜೂನ್ ಜುಲೈಗೆ ಎಂಟು ಸಾವಿರ ಬಂತು ನಮ್ಗಲ್ಲಿ, ಒಂದ್ ಒಂದ್ ಚೀಲಕ್ಕೆ ಎರಡ್ ಸಾವಿರ ರೂಪಾಯಿ ನಮಗೆ ಪ್ರಾಫಿಟ್ ಆಯ್ತಲ್ಲ.
ನಿಜ ನಿಜ.
ಹಾಗಾಗಿ ರೈತರು ಬುದ್ಧಿ ಉಪಯೋಗಿಸ್ಬೇಕು.
ಹೌದು,
ಹಂಗಾಗಿ ಕಷ್ಟ ಬಿದ್ರೆ ಮುಷ್ಟಿ ಅನ್ನ ಅಂತ ಹೇಳ್ತಾರೆ ಹಿರಿಯರು, ಅದು ಖಂಡಿತವಾಗ್ಲೂ ಸತ್ಯ.
ನಿಜ ನಿಜ. ಸತ್ಯವಾದ ಮಾತು, ಸತ್ಯವಾದ ಮಾತು.
ಹಾ,
ಇದೇ ನಿಮ್ಮೂರಿನ ಇನ್ನೊಬ್ರು ಸ್ನೇಹಿತರು ರಾಜೇಶ್ ಅಣ್ಣವರು, ಅವರು ಕೂಡ ಒಂದು ಟೈಮಲ್ಲಿ ತರಕಾರಿಗಳನ್ನ ಬೆಳೆದು ತುಂಬಾ ಚೆನ್ನಾಗಿ ಹೆಸರು ಮಾಡಿದವರು ಮತ್ತೆ ಲಾಭ ಮಾಡಿದವರು.
ಖಂಡಿತ.
ಹಾಗೇನೆ ನೀವೂ ಮಾಡ್ತಾ ಇದ್ದೀರಾ. ನಿಮ್ಮ ಈ ಕೃಷಿ ಜೀವನ ಹಾಗೆ ಮುಂದುವರಿಲಿ ಅಂತ ಆಶಿಸ್ತಾ ನಮ್ಮ V D O Visvesvaraya development organisation channel ವತಿಯಿಂದ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ, ಯಾರಾದರೂ ವೀಕ್ಷಕರು ಶುಂಠಿ ಬಗ್ಗೆ ಏನಾದರೂ ನಿಮ್ಮ ಹತ್ರ ಮಾಹಿತಿಯನ್ನು ತಿಳ್ಕೊಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಾ?
ಹ್ಮ್ ತಗೊಳ್ಳಿ.
ಹೇಳಿ sir.
Seven three five three nine zero three one four two, Jagannath C M, Chikkarahalli.
ಹಾಂ, thank you sir, ಧನ್ಯವಾದಗಳು.
ಧನ್ಯವಾದ.